ಬಿಸಿ ಬಿಸಿ ರೊಟ್ಟಿ ತಟ್ಟಿದ Narimanis. ಬೆಟ್ಟದಲ್ಲಿ ಘಮ ಘಮಿಸುವ ಸಾಂಬಾರ್ ಪರಿಮಳ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಗುಂಪು ಗುಂಪಾಗಿ ರೊಟ್ಟಿ ತಟ್ಟುವ ಮಹಿಳೆಯರು, ಘಮ ಘಮಿಸುವ ಅನ್ನ ಸಾಂಬಾರ್, ಸಿಹಿ ಖಾದ್ಯ ಸವಿದ ಭಕ್ತರು. ಆಹಾ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ. ಈ ದೃಶ್ಯಗಳೆಲ್ಲ ಕಂಡಿದ್ದು ಶ್ರೀ ಸುರಗಿರಿ ಬೆಟ್ಟದಲ್ಲಿ. ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗಿರಿ ತಾಯಿ ಭುವನೇಶ್ವರಿಯ ವೈಭವ ಆರಂಭವಾಗಿದೆ. ಇಲ್ಲಿಗೆ ಬಂದ ಭಕ್ತರಿಗೆ ಭರ್ಜರಿ ಭೋಜನ ಸವಿಯುವ ಅವಕಾಶ ಇಲ್ಲಿ ಸಿಕ್ತು. ಬೆಳಿಗ್ಗೆಯಿಂದಲೇ ಪ್ರಸಾದ ತಯಾರಿ ಆರಂಭವಾಗಿತ್ತು. ಬಿಸಿ ರೊಟ್ಟಿ ತಟ್ಟುವ ಮಹಿಳೆಯರ ತಂಡವೇ ಒಲೆಯ ಮುಂದೆ ಕುಳಿತು ರೊಟ್ಟಿ ತಯಾರಿಸುವ ದೃಶ್ಯ ಕಂಡುಬಂತು. ತಟ್ಟೆಯಲ್ಲಿ ರೊಟ್ಟಿಯ ರಾಶಿ ಆಹಾ ಎನ್ನಿಸುವಂತಿತ್ತು. ಅನ್ನ ಸಾಂಬಾರ್, ಪುಂಡಿ ಪಲ್ಯ, ತರಕಾರಿ ಪಲ್ಯ, ಗೋಧಿ ಹುಗ್ಗಿ, ನುಚ್ಚು, ಘಮಘಮಿಸುವ ಕೊಬ್ಬರಿ ಸಾರು ಅಂಕುರ ಸ್ಥಾಪನೆ ದಿನದ ವಿಶೇಷವಾಗಿತ್ತು. ಬಂದ ಭಕ್ತರೆಲ್ಲ ಅನ್ನ ಪ್ರಸಾದ ಸವಿದು ಖುಷಿ ಪಟ್ರು. Run TV News, Suragiri.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.